ಹೊರಹೊಮ್ಮಲಿಕ್ಕೆ ನಿಮ್ಮೆಲ್ಲರ ಜೊತೆ ಸಹಕಾರವನ್ನು ಪಡೆದು ಉತ್ತಮ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮ ಮತ್ತು ಶಾಲಾ ಕಟ್ಟಡ ಎಲ್ಲ ಕೂಡ ಹೊರಹೊಮ್ಮಲಿಕ್ಕೆ ಕಾರಣೀಭೂತರಾದಂಥ ಸನ್ಮಾನ್ಯ ಪರಶುಮೂರ್ತಿ ಮತ್ತು ಎಲ್ಲ ಶಿಕ್ಷಕ ಮಿತ್ರರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯರೇ, ಮುಂದಿರ್ತಕ್ಕಂಥ ಎಲ್ಲ ಪೋಷಕ ಬಂಧುಗಳೇ ಮತ್ತು ಪ್ರೀತಿಯ ಪುಟಾಣಿಗಳೇ, ಇವತ್ತು ನಾವೆಲ್ಲ ಒಂದು ನಾವೇ ಎಲ್ಲ ಇಲ್ಲಿ ಅಧಿಪೂಜೆಯನ್ನು ಮಾಡೋಗಿದ್ವಿ ಹಿಂದೆ ಈ ಶಾಲಾ ಕಟ್ಟಡಕ್ಕೆ. ಇವತ್ತು ಅದನ್ನು ಉತ್ತಮ ರೀತಿಯಲ್ಲಿ ಸುಸಜ್ಜಿತವಾಗಿ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಸಿಗೋ ರೀತಿಯಲ್ಲಿ ಈ ಕಟ್ಟಡ ಇವತ್ತು ಲೋಕಾರ್ಪಣೆ ಮಾಡಿದ್ದೇವೆ ಎಲ್ಲರೂ ಸೇರಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ನಮಗೆಲ್ಲ ಒಂದೇನು ಉದ್ದೇಶ ಅಂದರೆ ಗ್ರಾಮೀಣ ಪ್ರದೇಶದ ಮಕ್ಕಳು ಒಳ್ಳೆ ವಿದ್ಯಾವಂತರಾಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಯಾವುದಕ್ಕೂ ಕಮ್ಮಿ ಇರಬಾರ್ದು, ಎಲ್ಲ ರೀತಿಯ ಶಿಕ್ಷಣ ಅಲ್ಲಿ ದೊರಕಬೇಕು ಅಂತ ಇಂಗ್ಲೀಷ್ ಮಾಧ್ಯಮ ಶಾಲೆ ಎಲ್ಲದನ್ನು ಕೂಡ ಇಲ್ಲಿಗೆ ತರಲಿಕ್ಕೆ ನಮ್ಮ BEO ಅವರ ಒಂದು ಮುಂದಾಳತ್ವದಲ್ಲಿ ಇವತ್ತು ನಾವು ಪ್ರಯತ್ನ ಮಾಡಿ ನಮ್ಮ ತಾಲೂಕಿಗೆ ಸುಮಾರು ಇವತ್ತು ಎಂಟು ಶಾಲೆಗಳು ಇಂಗ್ಲೀಷ್ ಶಾಲೆಗಳನ್ನ ಇವತ್ತು ನಮ್ಮ ತಾಲೂಕಿಗೆ ತರಲಿಕ್ಕೆ ಸಾಧ್ಯ ಆಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಖಂಡಿತ ನಾವಿವತ್ತು ಈ ಸರ್ಕಾರಿ ಶಾಲೆ ಶಿಕ್ಷಕರು ಯಾರಿಗಿನ್ನ ಏನು ಕಡಿಮೆ ಇಲ್ಲ ಅಂತ ನಾವೆಲ್ಲ ಕಡೆ ಹೇಳ್ತೇವೆ. ಯಾಕೆಂದರೆ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ಳೋ ರೀತಿ ಏನಿದೆ, ಅವ್ರನ್ನ ಸರ್ಕಾರ ಅವರ ಮೆರಿಟ್ ಆಧಾರದ ಮೇಲೆ, ಅವ್ರನ್ನ ಅರ್ಹತೆ ಆಧಾರದ ಮೇಲೆ ಅವ್ರನ್ನ ಆಯ್ಕೆ ಮಾಡಿಕೊಂಡು ಶಿಕ್ಷಕರನ್ನಾಗಿ ನೇಮಕ ಮಾಡ್ಕೋತಾರೆ. ಬಿಟ್ಟಂಥವ್ರು ಪ್ರೈವೇಟ್ ಶಾಲೆಗೆ ಹೋಗ್ತಕ್ಕಂಥದ್ದು. ಅಲ್ಲೇನೋ ಟೈ, ಬೆಲ್ಟು, ಶೂಸು ಇದೆಲ್ಲ ಹಾಕ್ತಾರೆ ಅಂದ್ಬಿಟ್ಟು ನಾವು ಅಲ್ಲಿ ಕಳಿಸಿದ್ರೆ ಗುಣಮಟ್ಟದ ಶಿಕ್ಷಣ ಎಲ್ಲಿದೆ ಅಂದರೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕಳೆದ ಸಲ SLC ಪರೀಕ್ಷೆಯಲ್ಲಿ ನಮ್ಮ BEO ಈ ತಾಲೂಕಿಗೆ ಬಂದಮೇಲೆ ನಮ್ಮ ತಾಲೂಕು ಮೊದಲನೇ ಸ್ಥಾನ ಪಡೀತು. ಜಿಲ್ಲೆಗೆ ಪ್ರಥಮ ಸ್ಥಾನ SLCನಲ್ಲಿ ನಮ್ಮ ತಾಲೂಕು ಪಡೆದಂಥದ್ದು ಕೀರ್ತಿ ನಮ್ಮ BEO ಮತ್ತು ಎಲ್ಲ ಶಿಕ್ಷಕರಿಗೆ ಸಲ್ತಕ್ಕಂಥದ್ದು. ಅಲ್ಲಿ ಅದರಲ್ಲೂ ಕೂಡ 9 ಜನ ಮಕ್ಕಳು ಡಿಸ್ಟಿಂಕ್ಷನ್ನ ಪಡೆದ್ರು, 600ಕ್ಕಿಂತ ಹೆಚ್ಚು ಅಂಕ ಪಡೆದ್ರು. ಅದರಲ್ಲೂ ಕೂಡ ಒಂದೇ ಒಂದು ಮಗು ಪ್ರೈವೇಟ್ ಶಾಲೆ, ರೋಟರಿ ಶಾಲೆ ಮಗು ಒಂದು ಮಾತ್ರ 600ಕ್ಕಿಂತ ಹೆಚ್ಚು ಅಂಕ ಪಡೆದಿದ್ದು. ಇನ್ನು 8 ಜನ ಮಕ್ಕಳು ಕೂಡ ಸರ್ಕಾರಿ ಶಾಲೆ ಮಕ್ಕಳು. ಅದನ್ನು ನಾವು ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದೆ, ನಮ್ಮ ಸರ್ಕಾರಿ ಶಾಲೆಯಲ್ಲಿ ಗುಣಾತ್ಮಕ ಶಿಕ್ಷಣ ಸಿಗ್ತಾ ಇದೆ ಅಂತ. ಇವತ್ತು ನಾವು ಜನಪ್ರತಿನಿಧಿಗಳಾಗ್ಬೋದು, ಶಿಕ್ಷಕರಾಗ್ಬೋದು, ಎಲ್ಲರೂ ಕೂಡ ನಾವು ಅದನ್ನು ನಮ್ಮ ಶಾಲೆ ಅಂತಕ್ಕಂಥ ಅಭಿಮಾನದಿಂದ ನಮ್ಮ ಮಕ್ಕಳನ್ನು ಇಲ್ಲೇ ಓದಿಸೋವಂಥ ಕೆಲಸ ಆದರೆ ಖಂಡಿತ ಈ ಶಾಲೆಗಳು ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಮತ್ತು ಶಾಲಾಭಿವೃದ್ಧಿ ಸಮಿತಿಯವ್ರದ್ದು ಹೆಚ್ಚಿನ ಒಂದು ಜವಾಬ್ದಾರಿ ಇರ್ತದೆ. ಇಲ್ಲಿಯ ವಾತಾವರಣದಲ್ಲಿ ಎಲ್ಲರಿಗೂ ಕೂಡ ಮಕ್ಕಳಿಗೆ ಯಾವುದೇ ಕೂಡ ತೊಂದರೆ ಆಗದ ರೀತಿಯಲ್ಲಿ ಶಿಕ್ಷಕರನ್ನ ಎಲ್ಲರನ್ನೂ ಕೂಡ ಒಗ್ಗೂಡಿಸ್ಕೊಂಡು ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕಲಿಸಲಿಕ್ಕೆ ಅನುವು ಮಾಡ್ತಕ್ಕಂಥದ್ದು. ಅದರಲ್ಲಿ ನಾವು ಈ ಕಡೆ ಈ ಭಾಗ ಏನು ಹೊಯ್ಸಳಕಟ್ಟೆ ಮತ್ತು ದಸೂಡಿ ಭಾಗದಲ್ಲಿ ನಮಗೆ ಹೆಚ್ಚಿನ ಒಂದು ಪ್ರೀತಿ, ಒಂದು ಅಭಿಮಾನನೂ ಕೂಡ ಇದೆ ಈ ಭಾಗದ ಅಭಿವೃದ್ಧಿ ಕೆಲಸಗಳಲ್ಲಿ. ಒಂದು ಮೊದಲನೇದಾಗಿ ಇಲ್ಲಿ ದಸೂಡಿ ಮತ್ತು ಹೊಯ್ಸಳಕಟ್ಟೆ ಎಲ್ಲ ಕೂಡ ಸುವರ್ಣ ಗ್ರಾಮ ಮಾಡೋವಂಥ ಸಂದರ್ಭದಲ್ಲಿ ಫಸ್ಟ್ ಇಲ್ಲೇ ಆಯ್ಕೆ ಮಾಡಿದ್ದಂಥದ್ದು. ಈಗಲೂ ಕೂಡ ಈ ರಸ್ತೆ ಹಾಳಾಗಿದ್ದಂಥದ್ದು. ಕಳೆದ 5 ವರ್ಷದಿಂದ ರೇವಣ್ಣ ಒಂದು ಇಡೀ ಮಣ್ಣು ಕೂಡ ಹಾಕ್ಸಿರ್ಲಿಲ್ಲ ಇಲ್ಲಿ. ಅದನ್ನು ಇವತ್ತು ಸುಮಾರು 10 ಕೋಟಿ ರೂಪಾಯಿನ ಅನುದಾನನ ಹಾಕ್ಸಿ, ಈಗ ಈ ಸರ್ಕಾರದಲ್ಲಿ ನಾವೆಲ್ಲರೂ ಕೂಡ ಸಾಕಷ್ಟು ಅನುದಾನಕ್ಕೆ ಒತ್ತಾಯ ಮಾಡಬೇಕಾಗಿದೆ. ಹೆಂಗೋ ವಿಶೇಷವಾಗಿ ಇಲ್ಲಿ 10 ಕೋಟಿ ರೂಪಾಯಿನ ಹಾಕ್ಸಿರ್ತಕ್ಕಂಥದ್ದು. ಮುಂದೆ ಇದು ಪೂರ ನಮ್ಮ ಬಾರ್ಡ್ರ್ ಪಿಲಾಲಿವರೆಗೂ ಕೂಡ ಈ ರಸ್ತೆನ ಮುಂದುವರಿಸುವಂಥ ಕೆಲಸ ಮಾಡ್ತೇವೆ. ಇವತ್ತು ಗೊಲ್ರಟ್ಟಿಗಳು ಈ ಭಾಗದಲ್ಲಿ, ಗೊಲ್ರಟ್ಟಿಗಳಲ್ಲಿ, ಹೊಸಟ್ಟಿ ಎಲ್ಲ ಸುಮಾರು ಹಳ್ಳಿಗಳಲ್ಲಿ ಇವತ್ತು ರಸ್ತೆಗಳಿಲ್ಲ ಅಂತಕ್ಕಂಥದ್ದು ಇದೆ. ನಾವೀಗಾಗಲೇ ಅದಕ್ಕೆ ವಿಶೇಷವಾದ ಅನುದಾನ ನಮ್ಮ ಒಬ್ಬರು ಕಾಂಟ್ರಾಕ್ಟ್ರಿಗೆ ದುಡ್ಡು ಕೊಟ್ಟಾರು ತಗೊಂಬಾರಪ್ಪ ಅಂತ ರೇಣುಕಾ ಹಿಂಗೆ ನಾವು ಈಗಾಗಲೇ ವಹಿಸಿದ್ದೀವಿ. ಖಂಡಿತ ಅದನ್ನು ಶೀಘ್ರವಾಗಿ ಮಾಡಿಸೋಂಥ ಕೆಲಸ ನನ್ನ ಜವಾಬ್ದಾರಿ. ಅದ್ರ ಬಗ್ಗೆ ನಾವು ಯಾವತ್ತೂ ಕೂಡ ಹಿಂದೆ ಸರಿಯುವಂಥ ಪ್ರಶ್ನೆ ಇಲ್ಲ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಇಲ್ಲಿ ಈ ರಸ್ತೆ ಜೊತೆಯಲ್ಲಿ ಎಲ್ಲ ರೀತಿಯಲ್ಲೂ ಇಲ್ಲಿ ಭಾಗಕ್ಕೆ ಬೇಕಾದಂಥ ಎಲ್ಲ ಸವಲತ್ತನ್ನು ಕೊಡ್ತಕ್ಕಂಥದ್ದು, ಒಂದು ಪೊಲೀಸ್ ಸ್ಟೇಷನ್ನು ಕೂಡ ಇಲ್ಲಿ ಆಗಬೇಕು ಅಂತಕ್ಕಂಥದ್ದು ಕೂಡ ಒತ್ತಾಯವನ್ನು ಈಗ ಸರ್ಕಾರಕ್ಕೆ ಮಾಡಿದ್ದೇನೆ. ಔಟ್ ಪೋಸ್ಟ್ ಏನಿದೆ ಬುಕ್ಕಾಪಟ್ಟಣದಲ್ಲಿ ಅದನ್ನು ಇಲ್ಲಿಗೆ ಹಾಕಿ ಅಲ್ಲಿಗೆ ಒಂದು ಸ್ಟೇಷನ್ ಕೊಡುವಂಥದ್ದು ಮಾಡಿ ಅಂತಕ್ಕಂಥದ್ದು ಕೂಡ ಇವತ್ತು ಸರ್ಕಾರವನ್ನು ಒತ್ತಾಯ ಮಾಡಿದ್ದೇವೆ. ಜೊತೆಯಲ್ಲಿ ಇಲ್ಲಿಗೆ ಹುಳಿಯಾರ್ ಹೋಬಳಿಗೆ ಒಂದು ಫೈರ್ ಸ್ಟೇಷನ್ನು ಕೂಡ ಒಂದು ಸ್ಯಾಂಕ್ಷನ್ ಮಾಡಿಸಿದ್ದೇವೆ. ಜಾಗ ಹುಡುಕ್ತಾ ಇದ್ದೀವಿ. ಅದಾದರೆ ಈ ಭಾಗದ ಏನಾದ್ರು ಕೂಡ ಬೇಸಿಗೆನಲ್ಲಿ ಅನಾಹುತಗಳಾದರೆ ಅದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಅಲ್ಲಿ ಮಾಡ್ತಕ್ಕಂಥದ್ದು. ಮತ್ತು ಇವತ್ತು ಏನು ನಮ್ಮ ಲಕ್ಕೆನಹಳ್ಳಿ ರಸ್ತೆನ ಮತ್ತೊಂದು ಸತಿ ಆ ರಸ್ತೆನ ತಗೊಂಡು ಉತ್ತಮ ರೀತಿ ರಸ್ತೆ, ಯಾಕೆಂದರೆ ಅದು ಮಧ್ಯದಲ್ಲಿ ಸಂಪರ್ಕ ರಸ್ತೆ, ನಮ್ಮ ಬಡಕೆಗುಡ್ಲಿಂದ ಇಲ್ಲಿಗೆ ಸಂಪರ್ಕ ರಸ್ತೆ ಅದಾಗಿರೋದ್ರಿಂದ ಆ ರಸ್ತೆನೂ ಕೂಡ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಎಲ್ಲೆಲ್ಲಿ ಶುದ್ಧ ನೀರಿನ ಘಟಕ ಇಲ್ಲ, ಈಗ ಪಂಚಾಯತಿ ಅಧ್ಯಕ್ಷರು ನಾವು ಎಲ್ಲ ಮಾತಾಡಿದ್ದೇವೆ, ಈ ಭಾಗದಲ್ಲಿ ಎಲ್ಲೆಲ್ಲಿ ಅವಶ್ಯಕತೆ ಇದೆ. ಯಾಕೆಂದರೆ ಇಲ್ಲಿ ಈ ಭಾಗದಲ್ಲಿ ಸ್ವಲ್ಪ ಫ್ಲೋರೈಡ್ ಅಂಶ ಜಾಸ್ತಿ, ದಸೂಡಿ ಭಾಗದಲ್ಲಿ ಈ ತಾಂಡ್ಯಗಳು ಗೊಲ್ಲರಟ್ಟಿಗಳಲ್ಲಿ ನೀರಿನ ತಾಳಕ್ಕೂ ಆಳಕ್ಕೂ ಹೋಗಿರೋದ್ರಿಂದ 1000 ಅಡಿ ಮೇಲ್ಪಟ್ಟು ಏನಾದರೂ ಕೂಡ ನಾವು ಬೋರ್ವೆಲ್ಲನ್ನು ಕೊರೆಸಿದ್ರೆ ಅಲ್ಲಿ ಫ್ಲೋರೈಡ್ ಅಂಶ ಇರ್ತದೆ. ಅದರಿಂದ ಅದನ್ನು ಅಲ್ಲಿ ನಮಗೆ ಒಳ್ಳೆ ಟ್ರೀಟ್ಮೆಂಟ್, ಶುದ್ಧ ನೀರನ್ನ ಕೊಟ್ಟರೆ ಮಕ್ಕಳಿಗೆ ಒಂದು ಆರೋಗ್ಯ ಕಾಪಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಇಲ್ಲಿ ಎಲ್ಲೆಲ್ಲಿ ಶುದ್ಧ ನೀರು ಘಟಕ ಬೇಕು ಖಂಡಿತ ಅದನ್ನು ಶಾಸಕರ ನಿಧಿಲಿ ಹಾಕ್ಸ್ಕೊಡ್ತೇನೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಹಾಲಿನ ಕೇಂದ್ರಕ್ಕೂ ಕೂಡ ಹಣ ಬೇಕು ಅಂತ ಹೇಳಿದರೆ ಈ ವರ್ಷ ಒಂದು 4 ಲಕ್ಷವನ್ನು ಈ ಸಲ ಹಾಕ್ಕೊಡ್ತೇನೆ ಅದಕ್ಕೆ ಹಾಲಿನ ಡೈರಿಗೆ. ನೆಕ್ಸ್ಟ್ ಮತ್ತೆ ಇನ್ನೊಂದು ಅನುದಾನ ಬಂದಾಗ ಖಂಡಿತ ಅದಕ್ಕೂ ಕೂಡ ಇಲ್ಲಿ ಹಾಕ್ಕೊಡ್ತೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಇವತ್ತು ಪುಸ್ತಕನ ಇವತ್ತು LKG ಮತ್ತು UKG ಮಕ್ಕಳಿಗೆ ಪುಸ್ತಕಗಳನ್ನು ಕೂಡ ವಿತರಣೆ ಮಾಡಲಿದೆ. ಮತ್ತು ಇಲ್ಲಿ ITI ಕಾಲೇಜ್ಗೂ ಕೂಡ ಈಗಾಗಲೇ 12 ಕೋಟಿ ರೂಪಾಯಿನ ಹಣ ಹಾಕಿಸಿ ಹೊಸ ಬಿಲ್ಡಿಂಗು ಕೂಡ ಆಗ್ತಾ ಇದೆ ಇಲ್ಲಿ ಬೋರಿಂಗ್ ಕಣಿವೆ ಹತ್ರ. ಅಲ್ಲಿ 12 ಕೋಟಿ ರೂಪಾಯಿ ನಮ್ಮ ಮೈನಿಂಗಲ್ಲಿ. ಮತ್ತು ಶಾಲೆಗಳದ್ದು ಒಂದು ಹೇಳಿದ್ರು ನಮ್ಮ ಮೇಷ್ಟ್ರುಗಳು ಹೇಳೋವಂಥ ಸಂದರ್ಭದಲ್ಲಿ, ನಾವು ಈ ಸತಿ ನೀವೆಲ್ಲ ಆಶೀರ್ವಾದ ಮಾಡಿ ಗೆಲ್ಲಿಸಿ ಕಳಿಸಿದ ತಕ್ಷಣವೇ ಫಸ್ಟ್ ಮಾಡಿದ್ದೆ ಅದು, ಯಾವ್ಯಾವ ಶಾಲೆಯಲ್ಲಿ ಏನೇನು ಪರಿಸ್ಥಿತಿ ಇದೆ ಅಂತ. 53 ಕೋಟಿ ರೂಪಾಯಿನ ಅದಕ್ಕೆ ಸ್ಯಾಂಕ್ಷನ್ ಮಾಡಿಸಿದ್ವಿ ಸ್ಪೆಷಲ್ಲಾಗಿ. ಎಲ್ಲ ಶಾಲೆಗಳಿಗೂ ಕೂಡ ಅನುದಾನ ಏನೇನು ಬೇಕು ನಿಮಗೆ, ಶೌಚಾಲಯ ಇಲ್ವಾ, ಕೊಠಡಿ ಇಲ್ವಾ, ಮತ್ತು ಅಡುಗೆ ಕೋಣೆ ಇಲ್ವಾ, ಎಲ್ಲದನ್ನು ಕೊಡೋಕ್ಕೆ ಅವ್ರನ್ನೇ ಮೇಷ್ಟ್ರುಗಳನ್ನ ಕೇಳಿ ಅದನ್ನು ಸ್ಯಾಂಕ್ಷನ್ ಮಾಡಿಸಿದ್ವಿ. ಇನ್ನೂ ಒಂದು ನಮ್ಮದು ಯೋಜನೆ ಇದೆ, ಖಂಡಿತ ನಾನು BO ಅವರು ಅದ್ರ ಬಗ್ಗೆ ಸಾಕಷ್ಟು ಗಮನ ಹರಿಸ್ತಾ ಇದ್ದೇವೆ. ಅದನ್ನು ಹೇಳೋದು ಬೇಡ, ಅದಾದಮೇಲೆ ಮಾಡೋದು ಸೂಕ್ತ. ನಮ್ಮ ಮಕ್ಕಳ ವಿದ್ಯಾಭ್ಯಾಸ, ಅವ್ರಿಗೆ ಒಳ್ಳೆ ಉತ್ತಮವಾದ ಗುಣಾತ್ಮಕವಾದಂಥ ಶಿಕ್ಷಣವನ್ನು ನೀಡಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿರೋದ್ರಿಂದ ಇವತ್ತು ಮಕ್ಕಳಿಗೆ ಪ್ರೈವೇಟಲ್ಲೂ ಸಿಗದೇ ಇದ್ದಂಥ ಒಂದು ಶಿಕ್ಷಣವನ್ನು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಕೊಡಲಿಕ್ಕೆ ಏನೇನು ಮಾಡಬೇಕು, ಸ್ಟೆಮ್ ಲ್ಯಾಬು ಇದೆಲ್ಲದನ್ನು ಕೂಡ ತರೋದಕ್ಕೆ ಏನೇನು ಮಾಡಬೇಕು ಎಲ್ಲ ಕೂಡ ನಾವು ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ. ಖಂಡಿತ ಅದನ್ನು ಅನುಷ್ಠಾನ ಮಾಡಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೇವೆ ಅಂತ. ಇವತ್ತು CETನಲ್ಲಿ ಈ ಭಾಗದ ಹಲವಾರು ಮಕ್ಕಳುಗಳು ಬೆಳಗ್ಗೆನೇ ಎದ್ದು ಬರ್ತಾರೆ. ಸುಮಾರು 367 ಜನ ಮಕ್ಕಳು ರಿಜಿಸ್ಟರ್ ಆಗಿದ್ದಾರೆ. ಅಲ್ಲಿ ಪ್ರತಿದಿನ ಬಂದು ಅವರು ಇವತ್ತು ಮುಂದೆ ಇಂಜಿನಿಯರಿಂಗ್ ಇರ್ಬೋದು, ವೆಟರ್ನರಿಗೆ ಇರ್ಬೋದು. ಕಳೆದ ವರ್ಷ 300 ಜನದಲ್ಲಿ 62 ಜನ, 62 ಜನ ಗೌರ್ಮೆಂಟ್ ಸೀಟನ್ನು ತಗೊಂಡ್ರು. ಖುಷಿ ಆಯಿತು, ಅವ್ರ ಕುಟುಂಬಗಳಾರು ಕೂಡ ಚೆನ್ನಾಗಿರ್ತವೆ. ಆದ್ದರಿಂದ ಇಂಥದನ್ನು ಉಚಿತವಾಗಿ ಮಾಡುವಂಥ ಕೆಲಸ ಮಾಡ್ತಾ ಇದ್ದೇವೆ. ಇವತ್ತೇನು ಬಾಬಾ ಜಗಜೀವನ್ ರಾಮ್ ಜಯಂತಿಯನ್ನು ಆಚರಿಸೋದ್ರ ಜೊತೆಯಲ್ಲಿ ಅವರ ಕಟ್ಟಡಕ್ಕೂ ಕೂಡ ಇವತ್ತು 2 ಕೋಟಿ ರೂಪಾಯಿ ಹಾಕಿಸಿ ಅಂಬೇಡ್ಕರ್ ಜಯಂತಿ ದಿವಸ ಚಿಕ್ಕನಾಯಕನಹಳ್ಳಿನಲ್ಲಿ ಅಲ್ಲಿ ಅಧಿಪೂಜೆ ಮಾಡಿ ಅಲ್ಲಿ ಅಂಬೇಡ್ಕರ್ ಇದು ಬಾಬು ಜಗಜೀವನ್ ರಾಮ್ ಭವನವನ್ನು ಕೂಡ ನಿರ್ಮಾಣ ಮಾಡ್ತಾ ಇದ್ದೇವೆ. ಇದೆಲ್ಲ ಯಾಕೆ ಅಂದರೆ ಒಂದು ಆದರ್ಶವಾಗಿರಬೇಕು ಎಲ್ಲ ಸಮಾಜದಲ್ಲಿ, ಎಲ್ಲರನ್ನೂ ಕೂಡ ಒಟ್ಟಿಗೆ ತೊಗೊಂಡೋಗುವಂಥ ಕೆಲಸ ನಾವೆಲ್ಲ ಸೇರಿ ಮಾಡೋಣ. ಇವತ್ತು ಪರಶುಮೂರ್ತಿಯವರು ಇವತ್ತು ಉತ್ತಮ ರೀತಿಯಲ್ಲಿ ಒಂದು ನೌಕರ ಸಂಘದ ಅಧ್ಯಕ್ಷರು ಕೂಡ ಆಗಿ ಶಿಕ್ಷಕರ ಸಂಘದಲ್ಲೂ ಕೂಡ ಇದ್ಕೊಂಡು ಇವತ್ತು ಎಲ್ಲರನ್ನೂ ಕೂಡ ಒಟ್ಟಿಗೆ ತೊಗೊಂಡೋಗುವಂಥ ಕೆಲಸ, ನೌಕರಿಗೆ ಇರ್ತಕ್ಕಂಥ ಸಮಸ್ಯೆಗಳನ್ನ ಎಲ್ಲದನ್ನು ಕೂಡ ಎತ್ತಿಡಿದು ಅದನ್ನು ಸರಿಪಡಿಸ್ಕೊಂಡು ಹೋಗುವಂಥದ್ದು. ಮತ್ತು ಇವತ್ತು ನಮ್ಮ ಶಾಲೆಗೂ ಕೂಡ ಒಳ್ಳೆ ಅನುದಾನಗಳನ್ನ ನಮ್ಮನ್ನೆಲ್ಲ ಉಪಯೋಗಿಸ್ಕೊಂಡು ಒಳ್ಳೆ ಅನುದಾನಗಳನ್ನ ತಗೊಂಡು ಈ ಶಾಲೆ ಒಂದು ಮಾದರಿಯಾಗಿರೋಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ಅವ್ರದ್ದಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಒಂದು ನಾವೆಲ್ಲ ಇವತ್ತು ಎಲ್ಲ ಬೆಲೆಗಳ ಏರಿಕೆ ಬಗ್ಗೆ ಏನು ಮಾಡಬೇಕು ಅಂತ ಇವತ್ತು ಚಿಂತನೆ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಇವತ್ತು 4 ಗಂಟೆಗೆ ಬೆಂಗಳೂರಲ್ಲಿ ಮೀಟಿಂಗ್ ಕರೆದಿದ್ದೀವಿ. ಹಾಗಾಗಿ ಇಲ್ಲಾಂದರೆ ಇನ್ನೂ ಸಾಕಷ್ಟು ವೇಳೆ ನಿಮ್ಮ ಜೊತೆ ಇರ್ತಾ ಇದ್ದೆ. ಖಂಡಿತ ಏನೇ ಸಮಸ್ಯೆ ಇರಲಿ, ಈ ಹೊಯ್ಸಳಕಟ್ಟೆ ಮತ್ತು ದಸುಡಿ ಭಾಗದ ಎಲ್ಲ ಒಂದು ಸಮಸ್ಯೆಗಳನ್ನು ಕೂಡ ಆಲಿಸಿ ಅದಕ್ಕೆ ಪರಿಹಾರ ಹುಡುಕೊಂಡು ಆ ಸಮಸ್ಯೆಗಳನ್ನ ಹೋಗಲಾಡಿಸೋಂಥ ಕೆಲಸ ಖಂಡಿತ ಮಾಡ್ತೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಗೌರವಾನ್ವಿತ ಶಿಕ್ಷಕರಿಗೂ, ಪ್ರೀತಿಯ ವಿದ್ಯಾರ್ಥಿಗಳಿಗೂ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.